ಓಂ ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. Hi friends, welcome back to my YouTube channel. ರಾಯರ ಮಹಿಮೆ, ರಾಯರ ಪವಾಡ ಎಂಥದ್ದು ಅಂತ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಬನ್ನಿ ಸ್ನೇಹಿತರೆ, ರಾಯರನ್ನ ನಂಬಿದರೆ ಅಸಾಧ್ಯವೂ ಸಾಧ್ಯ ಅನ್ನೋ ಹಾಗೆ ಒಂದು ಸಣ್ಣ ಕತೆ ಇದೆ, ಎಲ್ರಿಗೂ ತಿಳಿಸ್ಕೊಡ್ತೀನಿ.
ಒಂದು ಕಾಲದಲ್ಲಿ ಒಂದು ಪುಟ್ಟ ಗ್ರಾಮ. ಮಳೆ ಎಂಬ ಶಬ್ದವನ್ನೇ ಮರೆತು ಹೋಗಿತ್ತು. ಭೂಮಿಯೆಲ್ಲ ಒಣಗಿ ಬಿರುಕು ಬಿಟ್ಟಿತ್ತು. ಹೊಲ ಗದ್ದೆ ಎಲ್ಲ ಒಣಗಿ ಹೋಗಿದೆ. ರೈತನ ಕನಸುಗಳು ಕೂಡ ಒಣಗಿ ಹೋಗಿದೆ. ಮನೆಯಲ್ಲಿ ನೋವು, ಹಸಿವು, ಮೌನದ ಅಳಲು. ನಾರಾಯಣ ಎಂಬ ರೈತ ಮಣ್ಣನ್ನು ಹಿಡಿದು ಕೇಳುತ್ತಿರುವುದು ಒಂದೇ, ದೇವರೇ, ಇನ್ನೂ ಎಷ್ಟು ಪರೀಕ್ಷೆ ನಮಗೆ? ಒಂದು ದಿನ ಊರಿನ ರೈತರೆಲ್ಲರೂ ಸೇರಿದರು, ಮಾತಾಡಿದರು. ನಮಗೆ ಇರುವುದು ಒಂದೇ ದಾರಿ, ಅದು ಗುರು ರಾಘವೇಂದ್ರರು ಮಾತ್ರ. ಬನ್ನಿ ಹೋಗೋಣ, ಅವರನ್ನು ಭೇಟಿಯಾಗೋಣ, ನಮ್ಮೆಲ್ಲರ ಕಷ್ಟವನ್ನು ಅವರಲ್ಲಿ ಹೇಳೋಣ ಎಂದು ಹೊರಟರು. ಗುರು ರಾಘವೇಂದ್ರ ಸ್ವಾಮಿಗಳ ಹೆಸರನ್ನು ಕೇಳುತ್ತಿದ್ದಂತೆಯೇ ಹೃದಯದಲ್ಲಿ ಒಂದು ಚಿಕ್ಕ ಆಶಾಕಿರಣ ಮೂಡಿತು. ಅಲ್ಲಿ ಕೇಸರಿ ವಸ್ತ್ರ ಧರಿಸಿ ಶಾಂತ ಮುಖದಲ್ಲಿ ಗುರುರಾಯರು ಭಕ್ತಿಯಲ್ಲಿ ಲೀನವಾಗಿದ್ದರು. ಊರಿನ ಜನರೆಲ್ಲರೂ ಕಣ್ಣುಗಳಲ್ಲಿ ನೀರು, ಹೃದಯದಲ್ಲಿ ನೋವು. ಗುರುಗಳೇ, ನಮ್ಮನ್ನು ರಕ್ಷಿಸು ತಂದೆ. ಮಕ್ಕಳು ಹಸಿವು ತಾಳಲಾರದೆ ಅಳುತ್ತಿದ್ದಾರೆ. ಹೊಲಗದ್ದೆಗಳೆಲ್ಲ ಒಣಗಿ ಹೋಗಿದೆ. ನೀನೇ ನಮ್ಮ ಆಶಾಕಿರಣ, ಕಾಪಾಡು, ರಕ್ಷಿಸು ಗುರುಗಳೇ ಎಂದು ಕೇಳಿದರು. ಆಗ ಗುರುಗಳು ಶಾಂತವಾಗಿ ಕಣ್ಣು ತೆರೆದು ಎಲ್ಲರನ್ನೂ ನೋಡಿದರು. ಅವರ ಕಣ್ಣುಗಳಲ್ಲಿ ಕರುಣೆ ಮಾತ್ರ ಕಾಣುತ್ತಿತ್ತು. ಆಕಾಶದಲ್ಲಿ ತಂಪಾದ ಗಾಳಿ ಬೀಸತೊಡಗಿತು. ಹಾಗೆ ಮೋಡಗಳು ಕವಿಯತೊಡಗಿದವು. ಮಕ್ಕಳು ಮೊದಲ ಬಾರಿಗೆ ಆಕಾಶದ ಕಡೆಗೆ ನೋಡಿದರು. ಒಂದು ಮಳೆಹನಿ, ಮತ್ತೊಂದು. ಒಣಗಿದ ನೆಲ ತೇವವಾಯಿತು. ರೈತ ನಾರಾಯಣ ಕೈಜೋಡಿಸಿ ಹೇಳಿದ, ನೀವೇ ನಮ್ಮ ದೇವರು ಗುರುಗಳೇ. ಮಳೆ ಜೋರಾಯಿತು, ಹೊಲ ಹಸಿರಾಯಿತು, ಹಳ್ಳಿ ನಗುವಿನಿಂದ ತುಂಬಿ ತುಳುಕುತ್ತಿದೆ. ಪವಾಡ ನಾನು ಮಾಡಲಿಲ್ಲ, ನಿಮ್ಮ ಭಕ್ತಿಯೇ ಪವಾಡ ಎಂದರು. ಗುರುರಾಯರ ಮೇಲೆ ಭಕ್ತಿ ಇಟ್ಟವರಿಗೆ ಅವರ ಕೃಪೆ ದೂರವಿಲ್ಲ. ಓಂ ಗುರುಭ್ಯೋ ನಮಃ. ಧನ್ಯವಾದ.